ಹಾಯ್ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತೀನಿ. Welcome back to my YouTube channel. ಎಲ್ಲರೂ ನಾನು ವಿಡಿಯೋ ನೋಡ್ತಾ ಇರೋದಕ್ಕೆ thank you so much, ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಬ್ಲಾಗ್ನಾಗ ನಾನು ಪನ್ನೀರ್ ಬುರ್ಜಿ ಮತ್ತು ಮೆಂತ್ಯ ಪಲ್ಯದ ಬುರ್ಜಿನ ಮಾಡಿ ತೋರ್ಸಕತ್ತೀನಿ ನೋಡ್ರಿ. ಹಂಗೆ ಚಪಾತಿ ಮತ್ತು ಸಲಾಡ್, ಸಲಾಡನ್ನು ಫ್ರೂಟ್ಸ್ ಏನು ವೆಜಿಟೇಬಲ್ ಸಲಾಡ್ನ ನಾನು ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಟಮಾಟಿ ಹೊಳ್ಕೊಂಡೆ, ಅದು ಏನು ನಿಮ್ಗೆ ತೋರಿಸ್ದೆ ಅದು ಪನ್ನೀರಿ, ಅದು ಐವತ್ತು ಗ್ರಾಮ್ ಐತಿ. ಐವತ್ತು ಗ್ರಾಮ್ನ ಹೆಂಗೆ ತೂಕ ಮಾಡೋಕ್ಕಾಗಲ್ಲಲ್ಲ, ಹೆಂಗೆ ಹೆಂಗೆ ಐವತ್ತು ಗ್ರಾಮ್ ಅಂತ ಹೇಳ್ತೀರಿ ಅಂತ ಹೇಳ್ಕಿಸಿ ನೀವು ಕೇಳಿದ್ರೆ ನಾನು ಹೇಳ್ತೀನಿ. ಎರಡು ನೂರು ಗ್ರಾಮ್ದು ಒಂದು ಪನ್ನೀರ್ ಪ್ಯಾಕೆಟ್ ತೊಗೊಂಬಂದೀನಿ. ಅದ್ರೊಳಗೆ ನಾಲ್ಕು ಭಾಗ ಮಾಡೀನಿ, ಅದು ಐವತ್ತೈವತ್ತು ಗ್ರಾಮ ಆಗಿರ್ತೈತಿ. ನನ್ನ ಡಯಟ್ ಒಳಗೆ ನನಗೆ ಹೇಳ್ತಾರೆ ಐವತ್ತು ಗ್ರಾಮ್ ಪನ್ನೀರ್ ತಿನ್ನಿರಿ, ಮೂವತ್ತು ಗ್ರಾಮ್ ಪನ್ನೀರ್ ತಿನ್ನಿರಿ ಅಂಥೇಳಿ. ಐವತ್ತು ಗ್ರಾಮ್ ಪನ್ನೀರ ಮೂವತ್ತು ಗ್ರಾಮ್ ಪನ್ನೀರ್ ತಿನ್ನಿರಿ ಅಂದ್ರೆ ಅದ್ರಾಗ ಇನ್ನೊಂದು ಪೀಸ್ ಕಟ್ ಮಾಡಿದೆ ಅಂದ್ರೆ ಮೂವತ್ತು ಗ್ರಾಮ್ ಇಪ್ಪತ್ತೈದು ಆಗ್ತೈತಿ. ಅದ್ರಾಗ ಒಂದು ಸ್ವಲ್ಪ ಆ ಕಡೆ ಜಾಸ್ತಿ ಬಿಟ್ಟು ಈ ಕಡೆ ಕಮ್ಮಿ ಬಿಟ್ಟು ಮಾಡಿದೆ ಅಂದ್ರೆ ಮೂವತ್ತು ಗ್ರಾಮ್ ಪನ್ನೀರ್ ಆಗ್ತೈತಿ ರೀ. ನಾನು ಹಿಂಗೆ ಅಳತಿ ಮಾಡ್ಕೊತೀನಿ ನೋಡಿರಿ. ಅದನ್ನು ಪನ್ನೀರ್ ಬುರ್ಜಿ ಮಾಡಾಕತ್ತೀನಿ. ಪನ್ನೀರ್ ಬುರ್ಜಿಗೆ ನೀವು ಬೇಕಂದ್ರೆ ಹಂಗೆ ಹೋಳಿನೂ ಮಾಡ್ಬೋದು. ನಾನು ಇದನ್ನು ಹೆರ್ಚಿ ಮಾಡಾಕತ್ತೀನಿ, ನಂಗೆ ಹಿಂಗೆ ಇಷ್ಟ ಆಗ್ತೈತಿ. ನೀವು ಒಂದು ಸಲ ನಾನು ಹೇಳೋ ರೆಸಿಪಿನ ಟ್ರೈ ಮಾಡಿ ನೋಡಿರಿ, ಭಾಳ ಮಸ್ತ್ ಆಗ್ತೈತಿ. ಪನ್ನೀರ ಆರೋಗ್ಯಕ್ಕೂ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಮತ್ತು ಮಕ್ಕಳಿಗೂ ತಿನ್ನಿಸ್ರಿ. ಚಿಕ್ಕ ಚಿಕ್ಕ ಮಕ್ಕಳಿದ್ದು ಅಂದ್ರೆ ನಿಮ್ಮ ಮನ್ಯಾಗ ಪನ್ನೀರ್ ರೆಸಿಪಿ ಮಾಡಿ ತಿನ್ನಿಸ್ರಿ. ಪ್ರೋಟೀನ್ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನಾವೆಲ್ಲ ಜಾಸ್ತಿ ಪ್ಯಾಟ್ ಅದು ಇದು ತಿಂತೀವಿ, ಬಟ್ ಇದು ಪನ್ನೀರ್ ಏನೈತಲ್ಲ ಇದು ಪ್ರೋಟೀನ್ ಸಿಗ್ತೈತಿ ಇದ್ರಾಗ, ಭಾಳ ಆರೋಗ್ಯಕ್ಕೆ ಚಲೋ ಚಲೋ ಅಂದ್ರೆ ಭಾಳ ಚಲೋ. ಚಿಕನ್ನ ಮಟನ್ನ ತಿನ್ನೋರ್ಗೆ ಅದ್ರಾಗ ಇನ್ನೂ ಜಾಸ್ತಿ ಪ್ರೋಟೀನ್ ಸಿಗ್ತೈತೆ ಅಂತ ಹೇಳ್ತಾರೆ. ಚಿಕನ್ನ ಮಟನ್ನ ತಿನ್ನದೇ ಇರೋರ್ಗೆ ಪನ್ನೀರ ಫಸ್ಟ್ ಪ್ರಿಯಾರಿಟಿ ಪ್ರೋಟೀನ್ಗೆ ಚಿಕನ್ನ ಮಟನ್ ಇರ್ತೈತಿ. ಸೆಕೆಂಡ್ ಪ್ರಿಯಾರಿಟಿ ಪ್ರೋಟೀನ್ಗೆ ತತ್ತಿ ಪನ್ನೀರ ಇರ್ತೈತಿ. ಥರ್ಡ್ ಪ್ರಿಯಾರಿಟಿ ಇವೆಲ್ಲ ಕಾಳು ಬೇಳೆಗಳ ಇರ್ತಾವೆ ನೋಡ್ರಿ. ಈಗ ಎಣ್ಣೆ ಹಾಕಿದೆ, ಸ್ವಲ್ಪ ಭಾಳ ಎಣ್ಣೆ ಬಿತ್ರಿ, ಹಂಗಾಗಿ ಸ್ವಲ್ಪ ತೆಗ್ಯಾಕೆ ಹೋದೆ, ಅದು ಮೊದಲೇ ಸ್ವಲ್ಪ ಬಿಸಿ ಆಗೈತಲ್ಲ, ಹಾಗಾಗಿ ಸ್ವಲ್ಪ ಬೀಳ್ತಿತ್ತು. ಹಂಗೆ ನಾನು ಅದನ್ನು ತೆಗೆದು ಕಿಸಿಂದ ಈ ಕಡೆ ಇಟ್ಟೆ. ನಮ್ಮ ಮೇಡಮ್ ಹೇಳ್ತಾರೆ, ನೀವು ಒಟ್ಟು ಯಾವುದೇ ಕಾರಣಕ್ಕೂ ಎಣ್ಣೆನ ಜಾಸ್ತಿ ಯೂಸ್ ಮಾಡಬೇಡ್ರಿ. ನಾವು ನಾಷ್ಟ ತಿಂತೀವಲ್ರಿ ಟೀ ಸ್ಪೂನ, ಆ ಟೀ ಸ್ಪೂನ್ಲೇ ಒಂದು ಸ್ಪೂನ್ ಅಷ್ಟೇ ಎಣ್ಣೆನ ಯೂಸ್ ಮಾಡಿರಿ ಅಂತ ಹೇಳ್ತಾರೆ. ನೀವೇನಾರೇ ಇಲ್ಲ ನಮಗೆ ಒಂದೇ ಸ್ಪೂನ್ ಅಂದ್ರೆ ಭಾಳ ಕಮ್ಮಿ ಆಗ್ತೈತಿ ಮೇಡಮ್, ನಾನು ಇನ್ನೂ ಸ್ವಲ್ಪ ಬೇಕು ಅನ್ನೋ ಹಾಗಿದ್ರೆ ನಾವು ಎರಡು ಸ್ಪೂನ್ನ ತುಪ್ಪ ಯೂಸ್ ಮಾಡ್ಬೋದತ್ತ, ಎಣ್ಣೆ ಆದ್ರೆ ಒಂದೇ ಸ್ಪೂನ ಯೂಸ್ ಮಾಡ್ರಿ ಅಂತ ನಮ್ಮ ಕ್ಲಾಸಲ್ಲಿ ಮೇಡಮರು ಹೇಳ್ತಾರೆ ನೋಡಿರಿ. ಸ್ವಲ್ಪ ಉಳ್ಳಾಗಡ್ಡಿ ಹಾಕಿನಿ, ಉಳ್ಳಾಗ ಜೀರಿಗೆ ಮೊದಲು ಜೀರಿಗೆ ಸಾಸಿವೆ ಹಾಕಿದೆ, ಆಮೇಲೆ ಉಳ್ಳಾಗಡ್ಡಿ ಹಾಕೀನಿ ರೀ. ನೋಡಿರಿ ನಿಮ್ಗೆ ಅಲ್ಲಿ ಕಾಣಿಸಾಕ್ತೈತಿ, ಅದ್ರಾಗ ಏನೂ ಎಣ್ಣೆ ಇಲ್ಲ, ಯಾಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿನಿ, ಹಂಗಾಗಿ ನಾ ಎಣ್ಣೆ ಕಾಣ್ಸಾಕತ್ತಿಲ್ಲ. ಫುಲ್ಲ ಲೋ ಫ್ಲೇಮ್ ಒಳಗೆ ಇಟ್ಟೀನಿ. ಟಮಾಟೆ ಹಾಕಿನಿ, ಫುಲ್ಲು ಲೋ ಫ್ಲೇಮ್ ಒಳಗೆ, ಜೋರು ಇಟ್ಟರೆ ಹೊತ್ತೈತ್ರಿ, ಹಾಗಾಗಿ ಫುಲ್ ಅಂದ್ರೆ ಫುಲ್ಲ ಲೋ ಫ್ಲೇಮ್ ಒಳಗೆ ಇಟ್ಟೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಾಕತ್ತೀನಿ ನೋಡಿರಿ.
ಉಪ್ಪು ಖಾರ ಹಾಕೊಳಕತ್ತೀನಿ ರೀ. ಬೇಕಂದವರು ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು, ಇಲ್ಲ ಖಾರನೂ ಹಾಕೋಬೋದು. ಬೇಕಂದವರು ಜಾಸ್ತಿ ಹಾಕೋಬೋದು. ನಾನು ಜಾಸ್ತಿ ಹಾಕೊಳ್ಳಲ್ಲ, ಯಾಕಂದ್ರೆ ಪಲ್ಯ ಜಾಸ್ತಿ ತಿನ್ಬೇಕಂತೇಳಿ ಹೇಳ್ತಾರೆ. ಒಂದು ಕಪ್ ಪಲ್ಯ ತಿನ್ಬೇಕಂತ ಹೇಳ್ತಾರೆ. ಖಾರ ಜಾಸ್ತಿ ಹಾಕಿದ್ರೆ ಒಂದು ಕಪ್ ಪೂರ್ತಿ ಪಲ್ಯ ತಿನ್ನೋಕೆ ಆಗೋದಿಲ್ಲ ರೀ. ಒಂದು ಕಪ್ ಪೂರ್ತಿ ತಿನ್ನೋಕೆ ಆಗೋದಿಲ್ಲ ಅಂತ ಹೇಳ್ಕಿಸಿಂದ್ರೆ ನಾನು ಖಾರ ಕಮ್ಮಿ ಹಾಕ್ತೀನಿ ರೀ. ಯಾಕಂದ್ರೆ ಸಾಂಬಾರಾಗಲಿ ಯಾವುದೇ ಐಟಮ್ ಆಗಲಿ ಖಾರ ಜಾಸ್ತಿ ಇದ್ರೆ ಕಡ್ಮೆ ಹೋಗ್ತೈತ್ರಿ. ಪಲ್ಯ ಆದ್ರೂ ಸಾರ ಕಮ್ಮಿ ಇದ್ರೆ ಜಾಸ್ತಿ ಹೋಗ್ತೈತ್ರಿ. ಅದಕ್ಕೆ ನಾನು ಹಂಗೆ M T R masala garam masala ಹಾಕೀನಿ ರೀ. ಎಮ್ ಟಿ ಆರ್ ಗರಂ ಮಸಾಲಾನ ಸ್ವಲ್ಪ ಆ್ಯಡ್ ಮಾಡೀನಿ ರೀ. ಮತ್ತು ಈಗ ಪನ್ನೀರ್ ಹಾಕಾಕತ್ತೀನಿ ನೋಡಿರಿ. ನಾನಂತೂ ಅಗ್ದಿ ಸಿಂಪಲ್ ಒಳಗೆ ರೆಸಿಪಿ ತೋರ್ಸಾಕತ್ತೀನಿ, ನೀವು ಬೇರೆ ಏನು ತರೋ ಅವಶ್ಯಕತೆನೇ ಇಲ್ಲ. ಪನ್ನೀರ್ ಒಂದು ಇದ್ರೆ ಸಾಕ್ರಿ, ಅಗ್ದಿ ಸಿಂಪಲ್ ಒಳಗೆ. ಬೇರೆ ಬೇರೆದವರು ಬೇರೆ ಬೇರೆ ಥರ ಮಾಡಿ ತೋರಿಸ್ತಾರೆ. ನಾನು ನಿಮ್ಗೆ ಅಗ್ದಿ ಸಿಂಪಲ್ ಒಳಗೆ ಆ್ಯಂಡ್ ಟೇಸ್ಟಿ ಆಗಿರ್ತೈತಿ, ಗ್ಯಾರಂಟಿ ಟೇಸ್ಟಿ ಆಗಿರ್ತೈತಿ. ನೀವು ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡಿರಿ, ಪನ್ನೀರ್ ತರಿಸ್ರಿ. ಇದು ದೊಡ್ಡವ್ರ ಆರೋಗ್ಯಕ್ಕೆ ಅಷ್ಟೇ ಅಲ್ಲದೆ ಸಣ್ಣ ಸಣ್ಣ ಮಕ್ಕಳ ಆರೋಗ್ಯಕ್ಕೂ ಭಾಳ ಚಲೋ. ನಿಮ್ಮ ಮಕ್ಕಳಿಗೆಲ್ಲ ಪನ್ನೀರ್ ಐಟಮ್ಸ್ನ ತಿನ್ನಿಸ್ರಿ, ಆರೋಗ್ಯಕ್ಕೆ ಭಾಳ ಚಲೋ, ಹೆಲ್ದಿಯಾಗಿ ಇರ್ತೈತಿ. ಪ್ರೋಟೀನ್ ಅಂತ ಬಂದ್ರೆ ಭಾಳ ಚಲೋ ಪ್ರೋಟೀನ್ ಸಿಗ್ತೈತಿ ಇದ್ರಾಗ. ಹಂಗಾಗಿ ಹೇಳಾಕತ್ತೀನಿ. ಎಣ್ಣೆ ಜಾಸ್ತಿ ಇದ್ರೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ನೀರು ಹಾಕೋ ಅವಶ್ಯಕತೆ ಬೀಳಲ್ಲ. ನಾನು ಎಣ್ಣೆ ಕಮ್ಮಿ ಹಾಕ್ತೀನಲ್ಲ, ಹಂಗಾಗಿ ಸ್ವಲ್ಪ ನೀರು ಹಾಕ್ತೀನಿ. ಮತ್ತು ನಾನು ಟ್ರೈ ಮಾಡಿ ನೋಡೀನಿ, ನೀರು ಹಾಕ್ಲಾರೇನು ಟ್ರೈ ಮಾಡಿ ನೋಡೀನಿ, ನೀರು ಹಾಕಿ ಟ್ರೈ ಮಾಡಿ ನೋಡೀನಿ. ನಂಗೆ ನೀರು ಹಾಕ್ಲಾರ್ದೆ ಮಾಡಿದ್ದ ಪನ್ನೀರ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸ್ವಲ್ಪ ರಬ್ಬರ್ ರಬ್ಬಲ್ ಪೀಲ್ ಬರಾಕತ್ತಿತ್ತು ತಿನ್ನಾಗ, ನನಗೆ ಆ ಥರ ಇಷ್ಟ ಆಗಲ್ಲ. ನಾನು ಅದೇ ರಬ್ಬರ್ ರಬ್ಬಲ್ ಪೀಲ್ ಸಂಬಂಧ ಚಿಕನ್ನ ಮಟನ್ನ ನಾನು ತಿನ್ನಂಗಿಲ್ಲ. ನಂಗೆ ಒಂಥರ ಹೇಸಿಗೆ ಬರ್ತೈತಿ. ಹಂಗಾಗಿ ನಂಗೆ ರಬ್ಬಲ್ ರಬ್ಬಲ್ ತಿನ್ನಾಗಾಯ್ತಂದ್ರೆ ನಂಗೆ ಒಂಥರ ಅನ್ನಿಸ್ತೈತಿ. ಹಂಗೆ ಪ ಹಾಗಾಗಿ ಪನ್ನೀರ್ಗೆ ನಾನು ಸ್ವಲ್ಪ ನೀರು ಹಾಕ್ತೀನಿ. ನೀವು ಸೇಮ್ ಟು ಸೇಮ್ ಇದೇ ಥರ ರೆಸಿಪಿನ ಟ್ರೈ ಮಾಡಿ ನೋಡಿರಿ, ಸಖತ್ತಾಗಿರ್ತೈತಿ. ಈಗ ಹಂಗೆ ಸೆಕೆಂಡ ಮೆಂತ್ಯ ಪಲ್ಯ ಹಾಕಿ ಬುರ್ಜಿ ಮಾಡ್ಕೋತೀನಿ ರೀ. ಈಗ ಅದಕ್ಕೆ ಒಂದು ಮೊಟ್ಟೆ ಹಾಕೀನಿ. ಒಂದು ಮೊಟ್ಟೆ ಹಾಕಿಸಿಂದ್ರ ಸ್ವಲ್ಪ ಉಪ್ಪು ಹಾಕಿಸಿಂದ್ರ ತಿರ್ವ್ಯಾಡಕತ್ತೀನಿ ನೋಡಿರಿ. ಸ್ವಲ್ಪ ಎಷ್ಟು ಅದಕ್ಕೆ ರುಚಿಗೆ ಎಷ್ಟು ಬೇಕಾ, ತತ್ತಿಗೆ ತತ್ತಿಗೆ ಎಷ್ಟು ಬೇಕಾ ಅಷ್ಟೇ ನಾನು ಇಲ್ಲಿ ಉಪ್ಪನ್ನ ಆ್ಯಡ್ ಮಾಡಾಕತ್ತೀನಿ ರೀ. ಮತ್ತು ಹಂಗೆ ಅದಕ್ಕೆ ಬೆಳ್ಳುಳ್ಳಿನ ಜಜ್ಕೊಳಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಜಜ್ಕೊಂಡು ಬಡ ಬಡ ನಿಮ್ಗೆ ಅದೊಂದು ರೆಸಿಪಿನ ತೋರಿಸ್ಬಿಡ್ತೀನಿ. ಅದನ್ನು ಮಸ್ತಾಗಿರ್ತೈತಿ. ನನಗೆ ಪರ್ಸ್ನಲಿ ಪನ್ನೀರ್ ಬುರ್ಜಿಕಿನ್ನ ಅದೇ ಇಷ್ಟ ಆಗ್ತೈತಿ. ಯಾಕಂದ್ರೆ ಪನ್ನೀರ್ ಬುರ್ಜಿ ನಾವು ಯಾವಾಗಲೂ ತಿನ್ಕೋತ ಬಂದಿಲ್ಲಲ್ಲ, ಈಗ ತಿನ್ನಾಕತ್ತೀವಲ್ಲ, ಹಂಗಾಗಿ ಅಷ್ಟೊಂದು ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅಂತಂದ್ರೆ ಚಲೋ ಆಗ್ತೈತಿ ಪಲ್ಯ. ಅಂದ್ರೆ ನನಗೆ ಫೇವ್ರೇಟ್ ಅಂತಂದ್ರೆ ತತ್ತಿ. ನಂಗೆ ನಾನು ಚಿಕನ್ನ ಮಟನ್ನ ಹೀಗೆಲ್ಲ ತಿನ್ನೋದಿಲ್ಲಲ್ಲ, ಹಂಗಾಗಿ ನಂಗೆ ತತ್ತಿ ಭಾಳ ಇಷ್ಟ. ಹಂಗಾಗಿ ನಾನು <laughs> ತತ್ತಿದ ರೆಸಿಪಿನ ಜಾಸ್ತಿ ಇಷ್ಟಪಡ್ತೀನಿ. ಸ್ವಲ್ಪ ಎಣ್ಣೆ ಹಾಕಕತ್ತೀನಿ ರೀ, ಅಗ್ದಿ ಸ್ವಲ್ಪ ಹಾಕಕತ್ತೀನಿ ನೋಡ್ಕಿಸಿಂದ್ರ. ಅವ್ರು ಹೇಳ್ತಾರೆ ಟೀ ಸ್ಪೂನ್ಲೇನೆ ಅಳದು ಹಾಕ್ರಿ ಅಂತ ಹೇಳ್ಕಿಸಿಂದ್ರ ನಾನು ಟೀ ಸ್ಪೂನ್ಲೇ ಅಳದು ಹಾಕಿಲ್ಲ, ಸ್ವಲ್ಪ ಅಂಥೇಳಿ ಸ್ವಲ್ಪ ಹಾಕಕತ್ತೀನಿ. ಒಂದು ಸ್ವಲ್ಪ ಜಾಸ್ತಿನೇ ಬಿದ್ದಿರ್ಬೋದು ಟೀ ಸ್ಪೂನ್ಕಿನ್ನ ಅನ್ಕ ಅಂತ ಅನ್ಕೋತೀನಿ ರೀ. ಈಗ ಅದಕ್ಕೆ ಬೆಳ್ಳುಳ್ಳಿ ಹಾಕಕತ್ತೀನಿ ರೀ.
ನಿಮ್ಗೆ ಖಾರ ಬೇಕನ್ನೋರು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ನಾನು ನಂಗೆ ಖಾರ ಬೇಡ ಅಂತ ಹೇಳ್ಕಿಸಿಂದ ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ರೀ. ಯಾಕಂದ್ರೆ ಇದೊಂದು ಕಪ್ಪಲ್ಲೇ ಅದೊಂದು ಕಪ್ಪಲ್ಲೇ ಖಾರ ಇತ್ತಂದ್ರೆ ನಂಗೆ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ. ಹಂಗಾಕಿಸಿಂದ್ರೆ ನಾನು ಅದಕ್ಕೆ ಹಂಗೆ ಹಾಕೊಳಕತ್ತೀನಿ ರೀ. ಮೊದಲ ಬೆಳ್ಳುಳ್ಳಿ ಹಾಕೋರಿ, ಖಾರ ಬೇಕಂದವರು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಹಾಕೊಂಡ್ ಕಿಸಿನ ನೀಟಾಗೆ ತಿರ್ವ್ಯಾಡ್ರಿ. ನಿಮ್ಗೆ ಕಾಣ್ಸಕತ್ತಿಲ್ಲ ಇದು ಪಲ್ಯ ರೆಡಿ ಆಗೈತಿ. ಇದನ್ನು ಇಳಿಸಿ ನಿಮ್ಗೆ ಈ ಪಲ್ಯನ ಈಚೆ ಕಡೆ ಒಲೆ ಮೇಲೆ ಇಟ್ಟು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಈಗ ಅದನ್ನು ತತ್ತಿ ಹಾಕಿನಿ. ಹಾಕಿಸಿಂದ್ರ ಅದನ್ನು ಏನಂದ್ರೆ ಎಣ್ಣೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಕೆಳಗೆ ಬೊಗೋಣಿಗೆ ಹತ್ಕೋತೈತ್ರಿ. ಎಣ್ಣೆ ಜಾಸ್ತಿ ಇದ್ರೆ ಬೊಗೋಣಿಗೆ ಹತ್ಕೊಳ್ಳಲ್ಲ. ಹಂಗಾಕಿಸಿಂದ್ರ ನಾನು ಫುಲ್ಲ ಲೋ ಫ್ಲೇಮ್ ಒಳಗಿಟ್ಟು ಈಚೆ ಕಡೆ ತೋರ್ಸಕತ್ತೀನಿ ರೀ. ಎಣ್ಣೆ ಕಮ್ಮಿ ಐತಿ, ಹೊತ್ಕೊಳಕ ಹತ್ತಕ ಹತ್ತಕ್ಕೆ ಹೊತ್ತಾಕತೈತಿ. ಹಂಗಾಕಿಸಿಂದ್ರ ಸಣ್ಣಿಟ್ಟು ತಿರುವಾಡ ತೋರ್ಸಕತ್ತೀನಿ ರೀ. ಮೆಂತ್ಯ ಪಲ್ಯ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋರಿ. ನಮ್ಮ ಮನ್ಯಾಗ ಅದು ಇಷ್ಟೇ ಇತ್ತು, ಖಾಲಿ ಆಗಿತ್ತು. ಇನ್ನು ನಮ್ಮ ಮನ್ಯಾಗ ತಂದಿದ್ದಿಲ್ಲ. ನಮ್ಮ ಮನೆಯವ್ರು ಹೇಳಿದ್ದೆ ಬೆಳಿಗ್ಗೆ ತರ್ತೀನಿ ಅಂಥೇಳಿ ಹೇಳಿದರು. ಹಾಗಾಗಿ ಎಷ್ಟೈತಿ ಅಷ್ಟರೊಳಗೆ ನಾನು ಈ ಪಲ್ಯನ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ನಮ್ಮ ಅಕ್ಕ ಬಂದಳು, ಏನು ಮಾಡಾಕತ್ತಿ ಅಂತೇಳಿ ಕೇಳಾಕತ್ತಿದ್ದಳು. ಆಕಿಗೂ ಹೇಳಿದೆ ರೀ. ನಾನು ಪನ್ನೀರ್ನ ಇದು ಯೂಸ್ ಮಾಡಿ ನೋಡ್ರಿ, ಅಮೂಲ್ ಅಮೂಲ್ ಪನ್ನೀರ್ನ ಯೂಸ್ ಮಾಡೀನಿ ರೀ. ಇದು ಎರಡು ಎರಡು ನೂರು ಗ್ರಾಮ್ ಅಂದ್ರೆ ಇಷ್ಟು ಬರ್ತೈತೆ ನೋಡ್ರಿ. ನೋಡ್ರಿ, ಅದ್ರಾಗ ಏನೋ ಮೆಂತ್ಯ ಪಲ್ಯನೇ ಕಾಣ್ಸಕತ್ತಿಲ್ಲ. ಮೊದಲಾದ್ರೆ ಸ್ವಲ್ಪ ಇತ್ತು, ಅದನ್ನು ಒಗ್ಗರಣೆ ಹಾಕಿದ್ಮೇಲೆ ಇನ್ನೂ ಕಡಿಮೆ ಆಗೈತಿ. ಇದು ಪನ್ನೀರ್ ಮಸಾಲ, ಅದು ಎಗ್ ಎಗ್ ಮೆಂತ್ಯ ಪಲ್ಯ ತತ್ತಿ ಹಾಕಿದ್ದಂತೆ ಅಂತೀವಿ ರೀ ನಾವು ಅದಕ್ಕೆ. ಅದಕ್ಕೇನು ಪಲ್ಯಕ್ಕೆ ಸ್ಪೆಷಲ್ ಹೆಸರೇನಿಲ್ಲ. ಈಗ ನಾನು ಏನು ಮಾಡ್ಕೋತೀನಿ, ಒಂದು ಚಪಾತಿ ಮಾಡ್ಕೋತೀನಿ ರೀ. ನಂಗೆ ಎಷ್ಟು ಬೇಕೋ ಅಷ್ಟು ಚಪಾತಿ ಮಾಡ್ಕೋತೀನಿ ರೀ. ನನಗೆ ಒಂದು ಚಪಾತಿ ತಿನ್ನು ಅಂತ ಹೇಳ್ಕಿಸಿಂದ್ರ ಹೇಳ್ಯಾರ ರೀ. ಒಂದು ಚಪಾತಿ ಊಟ ಎಲ್ಲ ರಗಡ ಆಗ್ತೈತ್ರಿ, ಸಾಕಾಗ್ತೈತಿ. ಯಾಕಂದ್ರೆ ಚಪಾತಿ ಕಡಿಮೆ ತಿನ್ನಂದ್ರು ಪಲ್ಯ ಎಲ್ಲ ಸಿಕ್ಕಾಪಟ್ಟೆ ತಿನ್ಸಿರ್ತಾರಲ್ಲ, ಹಾಗಾಗಿ ಊಟ ಸಾಕಾಗ್ತೈತಿ. ನೀವು ಅನ್ಕೋಬೋದು ಅಷ್ಟೇ ಒಂದೇ ಚಪಾತಿ ಹೊಟ್ಟೆ ತುಂಬ್ತೈತೆ ಅಂತ ಅನ್ಕೋಬೋದು. ಇಲ್ಲ, ಖಂಡಿತ ತುಂಬ್ತೈತಿ. ಯಾಕಂದ್ರೆ ಅವರು ಪ್ರೋಟೀನ್ ಇರೋ ಐಟಮ್ಸ್ ಎಲ್ಲ ಹೇಳಿರ್ತಾರೆ, ಅದೆಲ್ಲ ನಮ್ಮ ಕ್ಯಾಲ್ರಿ ಬೇಕಾದಷ್ಟೇ ಕೊಟ್ಟಿರ್ತಾರೆ, ಅಳತಿ ಮಾಡಿ ಕೊಟ್ಟಿರ್ತಾರೆ ಅವ್ರು ನಮ್ಮ ದೇಹಕ್ಕೆ ಎಷ್ಟು ಬೇಕಂತ ಹೇಳ್ಕೇಸಿಂದ್ರ ಅದು ನಮಗೆ ಕರೆಕ್ಟಾಗಿ ಹೊಟ್ಟೆ ತುಂಬುವಂಗೆ ಹೇಳಿರ್ತಾರೆ. ಈಗ ಒಂದು ಚಪಾತಿ ಮಾಡ್ಕೊಳಕತ್ತೀನಿ ನಾನು. ಒಂದಂದ್ರೆ ಒಂದೇ ಮಾಡೋಕ್ಕಾಗಲ್ಲ, ಹುಡುಗರು ಏನು ರೀತಿ ಬೇಕಂತ ಅಂತಾರೆ ಅಂತ ಹೇಳ್ಕೇಸಿ ನಾವು ಸಣ್ಣವ ನಾನು ಏನು ತಿಂತೀನಿ ಅದು ಬೇಕು ಬೇಕು ಅಂಥೇಳಿ ಬರ್ತಿರ್ತಾನೆ. ಹಾಗಾಗಿ ಎರಡು ಚಪಾತಿ ಮಾಡಾಕತ್ತೀನಿ ರೀ. ನಮ್ಮ ಅಕ್ಕ ಬಂದರು, ಬಾ ಇದೊಂದು ಸ್ವಲ್ಪ ಚಪಾತಿ ಎಬ್ಬಸ್ಬಾ ಅಂದೆ. ಅಕ್ಕಿ ಸ್ವಲ್ಪ ಎಲ್ಲ ಎಣ್ಣೆ ಜಾಸ್ತಿ ಹಾಕಕತ್ತಿದ್ರು, ಅದಕ್ಕೆ ಎಣ್ಣೆ ಜಾಸ್ತಿ ಹಚ್ಚಬೇಡವ ಅಂತಂದು ಈಗ ಹಾಕಿನಿ ಅಂತಂದ್ರೆ ಹಂಗಾಗಿ ನಾನು ಇದು ಚಪಾತಿ ಹುಡುಗರಿಗೆ ಕೊಡು, ಇನ್ನೊಂದು ಚಪಾತಿ ನನಗೆ ನಾ ಮಾಡ್ಕೋತೀನಿ ಅಂತ ಹೇಳಿದೆ ರೀ. ಎಣ್ಣೆ ಪ್ಯಾಟ್ ಅದು ಪ್ಯಾಟ್ ಜಾಸ್ತಿ ತಿಂದ್ರೆ ಅವ್ರು ಅಳತಿ ಮಾಡಿ ಕೊಟ್ಟಿರೋದ್ರಾಗ ಜಾಸ್ತಿ ಆಗ್ತೈತೆ ಅಂಥೇಳಿ ಅವರು ನಂಗೆ ಹೇಳ್ತಾರೆ. ಎಣ್ಣೆ ಎಲ್ಲ ಜಾಸ್ತಿ ಹಚ್ಚಬೇಡ್ರಿ ಅಂತ ಹೇಳ್ತಾರೆ. ಸ್ವಲ್ಪ ಸುಮ್ಮ ಸ್ವಲ್ಪ ಹಚ್ಚ್ರಿ ಅಂತ ಹೇಳಿ ನೀವೆಲ್ಲ ಎಣ್ಣೆ ಜಾಸ್ತಿ ಹಾಕಿದ್ರೆ ನಾವು ಅಳತಿ ಮಾಡಿ ಕೊಟ್ಟಿದ್ದಕ್ಕೆ ಏನೂ ಉಪಯೋಗ ಇಲ್ಲ, ಅದು ಪ್ಯಾಟ ಜಾಸ್ತಿ ಸೇರ್ತೈತೆ ನಿಮ್ಮ ಹೊಟ್ಟಿಗೆ ಅಂತೇಳಿ ಹೇಳ್ತಾರೆ. ನಮ್ಮ ಅಕ್ಕನ ನೋಡ್ರಿ, ನಮ್ಮ ಮೇಡಮ್ ಅವ್ರು ಹಿಂಗೆ ಹೇಳ್ತಿರ್ತಾರೆ, ನೀವು ಎಣ್ಣೆನ ಸಿಕ್ಕಾಪಟ್ಟೆ ಹಾಕ್ತೀರಿ ಅಂತ ಹೇಳಿ ಕಿಸಿಂದ, ಇಲ್ಲ ಎಣ್ಣೆನ ಸಿಕ್ಕಾಪಟ್ಟೆ ಹಾಕ್ಬಾರ್ದು ಅಂತೇಳಿ. ಹಾಗಾಗಿ ನಾ ಆ ಚಪಾತಿ ತಿನ್ನಲ್ಲ, ಈ ಚಪಾತಿನ ನಾನು ಈಗ ಮಾಡಾಕತ್ತೀನಲ್ಲ ತಿಂತೀನಿ. ನಾನು ನಮ್ಮ ಅಕ್ಕ ಮಾತು ಹೇಳ್ಕೋತ ಚಪಾತಿ ಮಾಡಾಕತ್ತಿದ್ದೇವ್ರಿ ಅಡಿಗೆ.
ನಮ್ಮ ಅಕ್ಕ ಆಯ್ತು ನಿಮ್ದಾಯ್ತು ನಮಗೇನು ಅಂಥೇಳಿ ಕೇಳಾಕತ್ತಿದ್ರು. ಇಲ್ಲವ, ನಂದು ಇಷ್ಟ ಊಟ ಮುಗಿಲಿ ಆಯ್ತು, ನಾನು ನಿಮಗೂ ಮಾಡ್ತೀನಿ ಅಂತೇಳಿ ಕಿಸಿಂದ ನಮ್ಮ ಅಕ್ಕಾಗ ನಾನು ಹೇಳಾಕತ್ತಿದ್ದೆ. ಹಂಗೆ ಏನೇನೋ ಡಿಸ್ಕಸ್ ಮಾಡಾಕತ್ತಿದ್ದೇವೆ ರೀ ಅಡುಗೆ ಮಾಡಾಗ. ನಮ್ಮ ಅಕ್ಕ ಕಾಣಕತ್ತೀವಿಲ್ಲ ಅಂಥೇಳಿ ಸ್ವಲ್ಪ ಹಂಗೆ ನೋಡಾಕತ್ತಿದ್ರು ನೋಡ್ರಿ. ಹೆಂಗೆ ಅನ್ಸಾಕತೈತಿ ನಮ್ಮ ಬ್ಲಾಗ್ ನಿಮ್ಗೆ ಇಷ್ಟ ಆಕತೈತೆ, ಚಲೋ ಅನ್ಸಾಕತೈತೆ, ಹಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ಭಾಳ ಮುಖ್ಯ. ನಾನು ರಿಪೀಟ್ಲಿ ರಿಪೀಟ್ಲಿ ಹೇಳ್ತಾ ಇರ್ತೀನಿ, ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಅಂಥೇಳಿ. ಹಂಗಾಕಿಸಿಂದ್ರ ನೀವು ಸಪೋರ್ಟ್ ಮಾಡಿರಿ. ಚಪಾತಿ ರೆಡಿ ಆಯಿತು. ಈಗ ನಾನು ಪ್ಲೇಟ ರೆಡಿ ಮಾಡ್ಕೊಳಕತ್ತೀನಿ. ಇದು ಸಲಾಡ. ಈ ಸಲಾಡಕ್ಕೆ ಏನು ಹಾಕೋತೀನಿ ಅಂದ್ರೆ ಕ್ಯಾರೆಟ್, ಸೌತೆಕಾಯಿ, ಉಳ್ಳಾಗಡ್ಡಿ, ಟಮಾಟ ಇಷ್ಟ ಹಾಕಿದ್ದೀನಿ. ಬೇಕಂದ್ರೆ ಕೊತ್ತಂಬರಿ ಆ್ಯಡ್ ಮಾಡ್ಕೋಬೋದು. ಈಗ ನನ್ನ ಪ್ಲೇಟ್ ಹೆಂಗಿರ್ತೈತೆ ಅಂತ ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ. ಪನ್ನೀರ್ ಬುರ್ಜಿ ಹಾಕ್ಕೊಳಕತ್ತೀನಿ ರೀ. ಅದು ಪನ್ನೀರ್ ಬುರ್ಜಿ ಒಂದು ಕಪ್ ಆಗ್ತೈತಿ ಪೂರ್ತಿ. ಅದು ಒಂದು ಕಪ್ಪ. ಈಗ ಆ ಪಲ್ಯ ಆ ಪಲ್ಯ ಒಂದು ಹಾಕೋತೀನಿ ನೋಡಿರಿ. ನೋಡಿರಿ, ಈಗ ಆ ಪಲ್ಯ ಹಾಕೊಳಕತ್ತೀನಿ. ಇದು ಒಂದು ಕಪ್ಪ ಆಗೋದಿಲ್ಲ, ಸ್ವಲ್ಪ ಆಗ್ತೈತಿ. ಯಾಕೊಂದು ಕಪ್ ಆಗೋದಿಲ್ಲ ಅಂದ್ರೆ ಮೆಂತ್ಯ ಪಲ್ಯ ಕಮ್ಮಿ ಐತಲ್ರಿ. ಹಂಗೆ ಮೆಂತ್ಯ ಪಲ್ಯ ಹಾಕಿದ್ನಿ ಅಂದ್ರೆ ಪೂರ್ತಿ ಒಂದು ಕಪ್ಪ ಆಗ್ತಿತ್ತು ರೀ ಅದು. ಮೆಂತ್ಯ ಪಲ್ಯ ಸ್ವಲ್ಪ ಹಾಕಿನಿ ಅಂತ ಹೇಳ್ಕಿಸಿಂದ್ರೆ ಅದು ಒಂದು ಕಪ್ಪ ಆಗಲಿಲ್ಲ ನೋಡಿರಿ. ನೋಡಿರಿ, ನನ್ನ ಪ್ಲೇಟ ಈ ಥರ ಇರ್ತೈತಿ. ನಾನು ಊಟ ಮಾಡ್ಬೇಕಂದ್ರೆ ಡೈಲಿ ಈ ಥರ ಮಾಡ್ತೀನಿ. ಇದು ಸಿಕ್ಸ್ ಮಂತ್ ಇದೇ ಥರ ಮಾಡಿ ಇದೇ ಥರ ಪಾಲಿಸಿ ನಾನು ನೀಟಾಗೆ ಮಾಡ್ಬೇಕಂತೇಳಿ ಅಂದ್ಕೊಂಡೀನಿ ರೀ. ನೋಡಿರಿ, ನನ್ನ ಪ್ಲೇಟ್ ಹೆಂಗೆ ರೆಡಿ ಐತ್ರಿ. ಇದಿಷ್ಟು ಊಟ ಮಾಡ್ತೀನಿ ರೀ. ಇದು ಊಟ ಮಾಡಿದ್ರೆ ಫುಲ್ಲು ಹೊಟ್ಟೆ ತುಂಬ್ತೈತ್ರಿ. ಇದು ಫಸ್ಟ್ ನಮ್ಮ ಮೇಡಮ್ ಹೇಳ್ತಾರೆ ಸಲಾಡಿಂದ ಊಟ ಪ್ರಾರಂಭಿಸಿ ಅಂಥೇಳಿ. ಸಲಾಡ್ನಿಂದನೇ ನಾನು ಫಸ್ಟ್ ಊಟನ ಪ್ರಾರಂಭಿಸ್ತೀನಿ ನೋಡ್ರಿ.
ಬರ್ರಿ ಎಲ್ಲರೂ ಊಟ ಮಾಡೋಮು. ನಾನು ಇಲ್ಲೇ ಹಾಲೊಳಗೆ ಹೋಗ್ಲಿಲ್ಲ ರೀ, ಅಲ್ಲೆಲ್ಲ ಫುಲ್ ಗರ್ದಿ ನಡ್ದೈತಿ, ಮಾತು ಹೇಳ್ಕೊತ ಕೂತಾರ ಅಂತ ಹೇಳ್ಕೇಸಿಂದ್ರ ಒಬ್ಬನೇ ಎಲ್ಲರೂ ಕೂತಾಗ ನಾನು ಒಬ್ಬಾಕಿನೇ ಹೋಗಿ ಅಲ್ಲಿ ಅವ್ರ ಜನರ ಮಧ್ಯೆ ಕೂತು ಊಟ ಮಾಡೋದು ಸರಿಯಲ್ಲ ಅಂತ ಹೇಳ್ಕೇಸಿಂದ್ರ ನಾನು ಇಲ್ಲೇ ನಡುವಿನೊಳಗೆ ಡೈನಿಂಗ್ ಹಾಲ್ ಏನೈತಿ, ಡೈನಿಂಗ್ ಹಾಲ್ ಒಳಗೆ ಕೂತೀನಿ ರೀ. ಕೂತ್ಕೇಸಿಂದ್ರ ಊಟ ಮಾಡಾಕ್ತೀನಿ. ಪಲ್ಯ ಅದು ಸಖತ್ತಾಗಿ ಟೇಸ್ಟಿಯಾಗಿ ಆಗೈತ್ರಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ರೆಸಿಪಿನ, ಚಲೋ ಇರ್ತೈತಿ. ಸಣ್ಣ ಮಕ್ಕಳಿಗೆ ಮಾಡಿ ತಿನ್ನಿಸ್ರಿ, ಚಲೋ ಅನ್ನಿಸ್ತೈತಿ. ಊಟ ಮಾಡಾಕತ್ತೀನಿ ನೋಡ್ರಿ, ಎಲ್ಲರನ್ನೂ ಬಿಟ್ಟು ಊಟ ಮಾಡಾಕ್ತೀನಿ. ಅವರೆಲ್ಲ ಆಗಲೇ ಸ್ನ್ಯಾಕ್ಸ್ ತಿಂದಾರ. ಸ್ನ್ಯಾಕ್ಸ್ ರೆಸಿಪಿನ ನಾನು ಮೊನ್ನೆ ಬ್ಲಾಗ್ನಲ್ಲಿ ತೋರಿಸಿದ್ದೀನಿ, ಅದೆಲ್ಲ ಅವ್ರು ತಿಂದಾರೆ. ಈಗ ಅವ್ರಿಗೆ ನಾನು ಊಟ ಆದ ತಕ್ಷಣ ಅವರಿಗೆ ಅಡುಗೆ ಮಾಡ್ತೀನಿ. ನಂಗೆ ಲೇಟ್ ಆಗ್ತೈತಿ ಅಂತ ಹೇಳ್ಕಿಸನ ನಾನು ಟೈಮ್ ಟೈಮ್ ಟು ಊಟ ಮಾಡ್ತೀನಿ. ಅಂದ್ರೆ ನಂದು ಒಂದಿನಾನು ಟೈಮ್ ಟು ಟೈಮ್ ಆಗಲ್ಲ. ಅವ್ರು ಏಳು ಗಂಟೆಗೆ ಊಟ ಮಾಡತ್ತೆ ಹೇಳ್ತಾರೆ, ನಂಗಂತೂ ಎಕ್ಸಾಕ್ಟ್ಲಿ ಏಳು ಗಂಟೆಗೆ ಊಟ ಮಾಡೋಕೆ ಸಾಧ್ಯನೇ ಆಗಕತ್ತಿಲ್ಲ. ಮಾರ್ನಿಂಗ್ ಅವರು ಹೇಳಿದ ಟೈಮಿಗೆ ಊಟ ಮಾಡ್ತೀನಿ, ಮಧ್ಯಾಹ್ನ ಅವರು ಹೇಳಿದ ಟೈಮಿಗೆ ಊಟ ಮಾಡ್ತೀನಿ, ಸಂಜೆ ಅವ್ರು ಹೇಳಿದ ಟೈಮಿಗೆ ನನಗೆ ಊಟ ಮಾಡೋಕೆ ಸಾಧ್ಯ ಆಗಕತ್ತಿಲ್ಲ ರೀ. ಪಲ್ಯದು ಎಲ್ಲ ಚೆನ್ನಾಗೈತಿ, ಹಂಗೆ ತಿನ್ನಾಕತ್ತೀನಿ ರೀ. ಈ ಸಲಾಡ್ ತಿನ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತಿ. ನಂಗೆ ಮೊದಲೇ ಹಲ್ಲು ನೋಯ್ತೈತಿ. ಹಲ್ಲು ನೋಯ್ತೈತಿ ಅಂದ್ರೆ ಸುಮ್ಮನೆ ಇದೆಲ್ಲ ಚಪಾತಿ ಪಲ್ಯ ಎಲ್ಲ ತಿಂದ್ರೆ ಹಲ್ಲು ನೋಯಲ್ಲ. ಈ ಕ್ಯಾರೆಟ್ ತಿನ್ಬೇಕಂದ್ರೆ ಸಿಕ್ಕಾಪಟ್ಟೆ ಹಲ್ಲು ನೋವು ಬರ್ತೈತಿ ರೀ ನನಗೆ. ಹಂಗಾಕಿಸಿಂದ್ರ ಊಟ ರೆಶ್ ಊಟ ಬಳತನ ಆಗ್ತೈತಿ. ಊಟ ಮುಗೀತ್ರಿ. ಈಗ ವಾಕಿಂಗ್ಗೆ ಹೋಗಾಕ ರೆಡಿ ಆಕತ್ತೀವಿ ರೀ. ಇನ್ನು ವಾಕಿಂಗ್ ಹೊಂಟೀವಿ. ಸ್ವಲ್ಪ ಎಲ್ಲ ಅವರಿಗೆ ಅಡುಗೆ ಮಾಡಿ ಇಟ್ಟೇವಿ. ಈಗ ಊಟ ಆದ ತಕ್ಷಣ ವಾಕಿಂಗ್ ಕೊಟ್ಟಿವಿ. ಊಟ ಆದ ತಕ್ಷಣ ವಾಕಿಂಗ್ ಹೋಗಬಾರ್ದು, ಸ್ವಲ್ಪ ಅಡುಗೆ ಮಾಡಿಟ್ಟಲ್ಲ ಅಲ್ಲಿ ಸ್ವಲ್ಪ ಟೈಮ್ ಆಯ್ತು. ಹಾಗಾಗಿ ನಾನು ಈಗ ವಾಕಿಂಗ್ ಹೊಂಟೀನಿ. ಇಲ್ಲಿ ತನಕ ನನ್ನ ಬ್ಲಾಗ್ ನೋಡಿದ್ಕೆ thank you, thank you so much. ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತೆ ಮುಂದಿನ ಬ್ಲಾಗ್ನಲ್ಲಿ ಸಿಗೋಣ. Bye bye, take care, good night, ಶುಭರಾತ್ರಿ.